ಸರ್, ಫಸ್ಟಿಗೆ ಇದು ಕರವೆತ್ತಿ ಅಂತ ಇತ್ತು.
ಹಾಂ,
ಫಸ್ಟ್ ಬಸವಣ್ಣನ ಕುರುವದಿಂದ ಗೊತ್ತಾಗಿದ ಮೇಲೆ ಇದಕ್ಕೆ ಆಡು ಭಾಷೆದೊಳಗೆ ಕುರುವತ್ತಿ ಅಂತೇಳಿ ಕುರುವತ್ತಿ ಅಂತೇಳಿ ಭಕ್ತಾದಿಗಳು ಆ ಬಾಯಿಯಿಂದ
ಕುರುವತ್ತಿ. ಕರವೆತ್ತಿ ಅಂದ್ರೆ ತಲೆ ಎತ್ತಿ ಅಂತ.
ಕಾಲಕ್ರಮೇಣ.
ಹಾಂ, ಕಾಲಕ್ರಮ.
ಕಾಲಕ್ರಮೇಣವಾಗಿ ಇದು ಕುರುವತ್ತಿ ಅಂತ ಹೆಸರು ಬರೋಕ್ಕೆ ಕಾರಣ ಆಗಿದೆ ಸರ್.
ಕರವೆತ್ತಿ ಅಂದ್ರೆ ಬಸವಣ್ಣಂದು ಮೂರ್ತಿ ಏನಿದೆ ಅಲ್ಲ, ಸ್ವಲ್ಪ ಮೇಲ್ಗಡೆ ಇದೆ.
ಹಾಂ,
ಮೊದಲ ಹೆಸರು ಏನಂತ್ರಿ? ಕರಬೇಕು.
ಕರವೆತ್ತಿ ಅಂತ ಐತೆ ಸರ್.
ಕರವೆತ್ತಿ, ಹಾಂ, ಕರವೆತ್ತಿ.
ಇದು ಹೌದು ಸರ್, ಇದು ಪ್ರವಾಸಿ ತಾಣ.
ಹಾಂ,
ಇಲ್ಲಿ ಬೇಲೂರು ಹಳೆಬೀಡು ಬಿಟ್ಟರೆ ನೆಕ್ಸ್ಟು ಇಲ್ಲಿ ಕಾಶಿ ಅರ್ಧ ಪುಣ್ಯಕ್ಷೇತ್ರ ಇದೆ ಸರ್.
ಇಲ್ಲೇ
ಯಾಕಂದರೆ ತುಂಗಭದ್ರಾ ಪೂರ್ವದಿಂದ ಪಶ್ಚಿಮಕ್ಕೆ ಹರಿಯುತ್ತಿರೋದ್ರಿಂದ ಇಲ್ಲಿ ಕಾಶಿ ಅರ್ಧ ಪುಣ್ಯಕ್ಷೇತ್ರ ಇಲ್ಲಿ ಕೂಡ ನಡೆಸಿದೆ. ಕಾಶಿಗೆ ಯಾರೂ ಹೋಗೋಕ್ಕಾಗಲಿಲ್ಲ ಅಂದರೆ ಈ ಕ್ಷೇತ್ರದಲ್ಲಿ ಬಂದು ಬಂದು ಈ ಪುಣ್ಯವನ್ನು ತೆಗೆದುಕೊಳ್ಳಬಹುದು ಭಕ್ತರ ಒಂದು ಭಾವನೆಯಿಂದ ಇವು.
ದಕ್ಷಿಣ ಕಾಶಿ ಅಂತಲೂ ಕರೀತಾರೆ ಇಲ್ಲಿ, ದಕ್ಷಿಣ ಕಾಶಿ.
ಹಾಂ ಸರ್, ಹಾಂ, ಕುರುವತ್ತಿ ಅಂದರೆ ಒಂದು ದಕ್ಷಿಣ ಕಾಶಿ ಸರ್.
ಹಾಂ ಹಾಂ, ನಂಬಿಕೆ ದಕ್ಷಿಣ ಕಾಶಿ.
ಯಾಕೆ ಪೂರ್ವದಿಂದ ಪಶ್ಚಿಮಕ್ಕೆ ತುಂಗಭದ್ರಾ ನದಿ ದಡದ ಪಕ್ಕದಲ್ಲಿ ಇದೆ ಸರ್ ಇದು.
ದಂಡೆ ಪಕ್ಕದಲ್ಲಿ
ಇದು ನಾವು ಶ್ರಾವಣ ಮಾಸದಲ್ಲಿ ಒಂದು ತಿಂಗಳ ಕಾರ್ಯಕ್ರಮ ಇರುತ್ತೆ ಸರ್. ಪ್ರತಿನಿತ್ಯವೂ ಕೂಡ ಇಲ್ಲಿ ರುದ್ರಾಭಿಷೇಕ ಇರುತ್ತೆ.
ರುದ್ರಾಭಿಷೇಕ,
ಮತ್ತು ಭಕ್ತರು ಶಾಶ್ವತ ಠೇವಣಿ ಅಂತ ಒಂದು ಅವರಿಗೆ ಬರೋಕ್ಕಾಗಿಲ್ಲ ಅನ್ನೋ ಸಂದರ್ಭದಲ್ಲಿ FD ಅಂತೇಳಿ ಒಂದು ಧಾರ್ಮಿಕ ದತ್ತಿ ಇಲಾಖೆಯಿಂದ ಒಂದು ಡೆಪಾಸಿಟ್ ಶಾಶ್ವತ ಠೇವಣಿ ಇಂಥ ಡೇಟಲ್ಲಿ ಇವ್ರ ಹೆಸರಲ್ಲೇ ಅಭಿಷೇಕ ಬರ್ಸೋದು. ಅಂಥ ಡೇಟಲ್ಲಿ ಒಂದು ತಿಂಗಳ ಕಾಲ ಕ್ರಮೇಣವಾಗಿ ನಾವು ಈ ಶ್ರಾವಣ ಮಾಸದಲ್ಲಿ ಅಭಿಷೇಕಗಳು ನಡೀತಾ ಇರ್ತವೆ. ಮತ್ತು ದಸರಾದಲ್ಲಿ 9 ದಿನ ನವರಾತ್ರಿ ವಿಶೇಷ ಇರುತ್ತದೆ.
ನವರಾತ್ರಿ
ಕಾರ್ತಿಕ ಮಾಸದಲ್ಲಿ ಶ್ರೀ ಕ್ಷೇತ್ರ ಮಲ್ಲಿಕಾರ್ಜುನ ಕಾರ್ತಿಕ ಮುಗಿದ ನಂತರ ನೆಕ್ಸ್ಟು ಬಸವಣ್ಣನ ಕಾರ್ತಿಕೋತ್ಸವ ಜರುಗುತ್ತದೆ. ಓಕುಳಿ ಉತ್ಸವ ಈ ತೇರು ಮುಗಿದ ಮಾರನೇ ದಿವಸ ಓಕುಳಿ ಉತ್ಸವ ನಡೆಯುತ್ತೆ.
ಮುಗಿದ ಮರುದಿವಸ
ಹಾಂ ಸರ್, ಇಲ್ಲಿ ಮಲ್ಲಿಕಾರ್ಜುನ 3 ಮಹಾದ್ವಾರ ಇದೆ ಸರ್. ಫಸ್ಟಿಗೆ ಇದೆಲ್ಲ ರಾಜರ ಕೋಟೆ ಇತ್ತು ಸರ್. ಇಲ್ಲಿ 1990ರಲ್ಲಿ ಮಳೆಗಾಲ ಬಂದಲ್ಲಿ ಊರಲ್ಲಿ ಹೊಳೆ ಎಲ್ಲ ತುಂಬಿ ಉಕ್ಕಿ ಮನೆಗಳೆಲ್ಲ ಹಾಳಾಗಿದ್ದ ಕಾರಣ ದೇವಸ್ಥಾನದಲ್ಲಿ ಬಂದು ನೆಲೆಸಿದ್ದಾರೆ ಸರ್ ಅವಾಗೆಲ್ಲ ಇಲ್ಲಿ ಭಕ್ತಾದಿ ಊರ ಗ್ರಾಮಸ್ಥರೆಲ್ಲ.
ಜನರು, ಊರಿನ ಜನರು.
ಆವಾಗ ಕೋಟೆಯನ್ನು ಅವಾಗವಾಗ ಮನೆ ಕಟ್ಟತಕ್ಕಂಥ ಕೋಟೆಯನ್ನು ಡೆಮೊಲೇಷನ್ ಮಾಡ್ಕೊಂತ ಬಂದಿದ್ದಾರೆ ಅವ್ರವ್ರಿಗೆ ಅನುಕೂಲ ಆದ ರೀತಿಯಲ್ಲಿ. ಇಲ್ಲಿ ಫಸ್ಟಿಗೆ ಸುತ್ತೂರು ಎಲ್ಲಿ ಬರೋಕ್ಕೆ ಜಾಗ ಇರಲಿಲ್ಲಂತೆ. 3 ದ್ವಾರ ಬಾಗಿಲು ಬಾಗಿಲಿದ್ದಾವಂತೆ. ರಾಜರ ಅಡ್ಡಾಡಿ ಹೋಗಿರೋ ತನಕ 3 ದ್ವಾರ ಬಾಗಿಲು, 3 ದ್ವಾರ ಬಾಗಿಲಿಂದ ಒಂದು ದೇವರ ದರ್ಶನಕ್ಕೆ ನೇರವಾಗಿ ಇರಲಿ ಅಂತೇಳಿ ಒಂದು.
ಇದು ಉತ್ತರ ಬಾಗಿಲು.
ಹಾಂ ಸರ್, ಉತ್ತರ ಬಾಗಿಲು.
ಹಾಂ, ಉತ್ತರ ಬಾಗಿಲು, ಉತ್ತರ, ದಕ್ಷಿಣ ಮತ್ತು ಪೂರ್ವ, ಮೂರು ಭಾಗ, ಮೂರು ಭಾಗ.
ಹಾಂ, ಪೂರ್ವ. ಹಾಂ, 3.
ಹಾಂ
ಬಾಗಿಲು ಆವಾಗಲೇ
ಹಾಂ ಸರ್,
ಹಾಂ,
ಅಂದ್ರೆ ಇಲ್ಲಿ ಸುತ್ತಮುತ್ತಲು ಎಲ್ಲಿ ಬರಕ್ ಜಾಗ ಇರಲಿಲ್ಲ.
ಎಲ್ಲಿ ಇರಲಿಲ್ಲ ಸರ್.
ಇಲ್ಲ ಇಲ್ಲ,
3 ಕೋಟೆಗಳಿದ್ದವು ಸರ್ ಇಲ್ಲಿ.
ಇದಾವೆ ಈಗ ಮೂರು ಕೋಟೆಗಳು ಇದಾವೆ ಈಗ. ಹಾಂ, ಪ್ರಸಾದ
ಸರ್, ಜಾತ್ರೆಯಲ್ಲಿ ಭಕ್ತರಿಗೆ ಪ್ರಸಾದ ವ್ಯವಸ್ಥೆ ಇರೋದಿಲ್ಲ. ಹಾಗಾಗಿ ಇಲ್ಲಿ ಹೆಚ್ಚಿನ ಜನಸಂಖ್ಯೆ ಸೇರೋದ್ರಿಂದ ಇಲ್ಲಿ ನಮ್ಮ ಬಸವೇಶ್ವರ ಸನ್ನಿಧಿಯಲ್ಲಿ ಜಾಗದ ಒಂದು ಸಮಸ್ಯೆ ಇರೋದ್ರಿಂದ ನಾವು 3 ದಿನಗಳ ಕಾಲ ಇಲ್ಲಿ ಯಾವುದೇ ಪ್ರಸಾದ ವ್ಯವಸ್ಥೆಯನ್ನು ಧಾರ್ಮಿಕ ದತ್ತಿ ಇಲಾಖೆಯವರು ಅವಕಾಶ ಇರೋದಿಲ್ಲ ಸರ್.
ಭಕ್ತಾದಿಗಳು,
ಮತ್ತು ತದನಂತರ ಪ್ರತಿ ಸೋಮವಾರ ಇಲ್ಲಿ ಧಾರ್ಮಿಕ ದತ್ತಿ ಇಲಾಖೆಯಿಂದ 20,000 ರೂಪಾಯಿ ದಾಸೋಹದ ಕಾಣಿಕೆಯನ್ನು ಇಲ್ಲಿ ಬರೆಸಿದ್ದಾರೆ. ಅವರ ಹೆಸರಿನಲ್ಲಿ ಅವತ್ತಿನ ದಿವಸ ದಾಸೋಹ ನಡೀತದೆ.
ಪ್ರತಿ ಅಮಾವಾಸ್ಯೆ.
ಮತ್ತು ಪ್ರತಿ ಅಮಾವಾಸ್ಯೆಯು ಕೂಡ ದಾಸೋಹ ಇರುತ್ತದೆ. ಒಂದು ಅಮಾವಾಸ್ಯೆಗೆ ಎಲ್ಲ ಅವರ ಭಕ್ತಾದಿಗಳೇ ಎಲ್ಲ ಖರೀದಿ ಮಾಡಿಕೊಂಡು ಇಲ್ಲಿ ಅವತ್ತು ದಾಸೋಹದ ಅವರ ಹೆಸರಲ್ಲಿ ಅವರೇ ಬಂದು ಮಾಡಿ ಪ್ರಸಾದ ವ್ಯವಸ್ಥೆಯನ್ನು ಮಾಡೋ ಒಂದು ವ್ಯವಸ್ಥೆ ಇದೆ ಸರ್. ಪ್ರತಿ ಅಮಾವಾಸ್ಯೆಗೆ 1.5 ಕ್ವಿಂಟಲ್ ಗೋಧಿ ಹುಗ್ಗಿ ಮಾಡ್ತೀವಿ, ಒಂದು 5 ಕ್ವಿಂಟಲಿಂದ ಅನ್ನ ಬಸಿತೀವಿ, ಒಂದು 50 kg ಮುಳಗಾಯಿ ಪಲ್ಯ ಮಾಡ್ತೀವಿ ಸರ್. ಇಲ್ಲಿ ಅಷ್ಟೂ ಜನ ಭಕ್ತಾದಿಗಳು ಒಂದು ಪ್ರಸಾದವನ್ನು ಈ ಕ್ಷೇತ್ರದಲ್ಲಿ ಪಡಿತಿದ್ದಾರೆ ಅಂದರೆ ಅದು ಭಕ್ತಾದಿಗಳ ಪುಣ್ಯ ಮತ್ತು ಇಲ್ಲಿ ಊರು ಗ್ರಾಮಸ್ಥರ ಪುಣ್ಯ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀವಿ ಸರ್.